ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಗುರುವಾರ ಮತ್ತು ಈಗ ನೋಡ್ಲಿಕತ್ತಿದ್ದು ನಮ್ಮ ಮನೆ ಒಳಗಿನ ಪೂಜಾರಿ ರಾಯರ ವೃಂದಾವನ ಗುರುವಾರ ದಿವಸ ತೆಗ್ದಿರ್ತೀನಿ, ನಿಮಗೆಲ್ಲ ಗೊತ್ತೇ ಅದ. ಹಾಗೆ ನಾರಾಯಣ ಹೃದಯ ಮತ್ತು ಲಕ್ಷ್ಮೀ ಹೃದಯ ರಂಗೋಲಿ, ಲಕ್ಷ್ಮೀ ಪಾದ ಇಷ್ಟು ಹಾಕಿರ್ತೀನಿ ರೀ. ಮತ್ತು ಈ ವಿಡಿಯೋ ಯಾಕೆ ಮಾಡ್ಲಿಕತ್ತೀನಿ ಅಂದ್ರೆ ನಾಳಿನ ದಿವಸನೇ ವಟಸಾವಿತ್ರಿ ಪೂಜೆ ಅದ ರೀ. ಮತ್ತು ಎಲ್ಲ ಕಮೆಂಟ್ಸ್ ಬರ್ಲಿಕತ್ತಿದ್ದು ವಟಸಾವಿತ್ರಿ ಪೂಜಾ ಯಾವಾಗದ ಅಂಥೇಳಿ. ಅದಕ್ಕೆ ವಟಸಾವಿತ್ರಿ ಪೂಜಾ ನಾ ಹೆಂಗೆ ಮಾಡ್ತೀನಿ ಅದನ್ನು ಹೇಳ್ತೀನಿ. ಮತ್ತು ನಿಮ್ಮ ಮನೆಯೊಳಗೆ ಏನು ಪದ್ಧತಿ ಅದ ಅದನ್ನು ಫಾಲೋ ಮಾಡಿರಿ. ಒಬ್ಬೊಬ್ರಿಗೆ ಏನೂ ಗೊತ್ತಿಲ್ಲ ಅಂತನ್ನೋರು ಇದನ್ನು ಮಾಡ್ಬೋದ್ರಿ. ಅದಕ್ಕೆ ವಟಸಾವಿತ್ರಿ ಪೂಜಾಕ್ಕೆ ಏನೇನು ಬೇಕಾಗ್ತದಂದ್ರೆ 2 ಬ್ಲೌಸ್ ಪೀಸ್ ರೀ, ಮತ್ತು ಅಕ್ಕಿ ಅಡಿಕೆ, ಮಕ್ಕಳಿದ್ದ ಅರಿಶಿನ ಬೇರು ಮತ್ತು ದಾರದುಂಡಿ. ಇದನ್ನೇನದ ಇದು ಹೂ ಕಟ್ಟು ದಾರ ಅಂಥೇಳಿ ನಮ್ಮ ಕಡೆ ಕರಿತೀವಿ ರೀ. ನಿಮ್ಮ ಸೈಡ್ ಏನು ಕರಿತೀರೋ ಗೊತ್ತಿಲ್ಲ ಇದನ್ನು. ಮತ್ತು ರೀಲ್ ದಾರ ಬ್ಯಾಡ್ರಿ. ಮತ್ತು ಗೆಜ್ಜೆ ವಸ್ತ್ರ 18+2, ಮತ್ತು 2 ತುಪ್ಪದ ಬತ್ತಿ, ಮತ್ತು ಹಸಿರು ಬಳೆ ರೀ, ಹೂವು, ಉಡಿ ತುಂಬಲಿಕ್ಕೆ ನೇರಳೆ ಹಣ್ಣಾದರೂ ನಡೀತದ, ಮಾವಿನ ಹಣ್ಣಾದರೂ ನಡೀತದ್ರಿ. ಮತ್ತೇನದ ಬಟ್ಲು, ಕೊಬ್ಬರಿ ಬಟ್ಲು, ಅಕ್ಕಿ, ಅಡಿಕೆ, ಎಲಿ, ದಕ್ಷಿಣಿ, ಎಲಿ ಅಡಿಕೆ ದಕ್ಷಿಣಿ ರೀ, 2 ಬ್ಲೌಸ್ ಪೀಸು ಇಷ್ಟು ತೊಗೊಳೋದ್ರಿ. ಹೂವು ಮತ್ತು ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸು ಇಷ್ಟಾದ್ರೆ ಸಾಕ್ರಿ. ಮತ್ತು ಕಡ್ಲಿ ನೆನೆ ಹಾಕಿ ಉಡಿ ತುಂಬಿದ್ರು ನಡೀತದ್ರಿ, ಭಾಳ ಚಲೋ ಅದು. ಅದನ್ನು ಮಾಡ್ತಿದ್ರು ಮಾಡ್ಬೋದು. ಅಕ್ಕಿ ಅಡಿಕೆ ಇದನ್ನು ಉಡಿ ತುಂಬಿದ್ರು ಆಗ್ತದ್ರಿ. ನಾಳಿನ ದಿವಸ ಒಂದು ಸ್ವಲ್ಪ ಲಘು ಅಂದ್ರೆ 5 ಗಂಟೆ ಕರೆ ಎದ್ದು, ಅಟ್ಲೀಸ್ಟ್ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಹೊರಗೆಲ್ಲ ಥಳಿ ರಂಗೋಲಿ ಒಂಚೂರು ಚಂದನ್ ರಂಗೋಲಿ ಹಾಕ್ರಿ ನಾಳೆ ಹೊರಗಡೆ ಹಾಕಿ. ಇದನ್ನೇನದ ನೀವು ಕೂಡ ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡ್ಬೇಕ್ರಿ. ಆಮೇಲೆ ಇಷ್ಟೆಲ್ಲ ನೀವು ಹಿಂದಿನ ದಿವಸ ತಯಾರಿ ಇಟ್ಕೊಂಡ್ರೂ ನಡೀತದೆ. ಯಾಕಂದ್ರೆ ಮರುದಿವ್ಸ ರೀ ಒಂದು ನೆನಪು ಹಾರ್ತು, ಒಂದು ಇದು ಆಯ್ತು ಅಂತಿರ್ತದೆ ಅಂತ ಹೇಳಿ ಏನೂ ಆಗಂಗಿಲ್ಲ ರೀ. ಮತ್ತು ಲಘು ಲಘುನು ಪೂಜೆ ಎಲ್ಲ ಮಾಡ್ಲಿಕ್ಕೂ ಇದು ಆಗ್ತದ್ರಿ. ಇಲ್ಲಾಂದ್ರೆ ಬರೀ ರೆಡಿ ಮಾಡಿ ಇಟ್ಕೊಳ್ಳೋದ್ರೊಳಗೆ ಆಗ್ತದೆ. ಅದಕ್ಕೆ ಇಷ್ಟೆಲ್ಲ ತಯಾರಿ ಇಟ್ಕೊಂಡು ಪೂಜೆ ಮಾಡಬೇಕು. ಮೊದ್ಲು ಗಣಪತಿ ಪೂಜೆ ಮಾಡ್ಬೇಕ್ರಿ. ಆಮೇಲೆ ಸಂಕಲ್ಪ ಮಾಡೋದು ಮರಿಬೇಡ್ರಿ. ನಾಳಿನ ದಿವಸ ಸಂಕಲ್ಪ ಬಹಳ ಮುಖ್ಯ ರೀ. ಮತ್ತು ಸಂಕಲ್ಪ ಸ್ತೋತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ರೀ, ನೆನಪಲೇನೆ ಹಾಕ್ತೀನಿ ರೀ. ಮತ್ತು ಆ ಸಂಕಲ್ಪ ಮಾಡಿ ನೀವು ಎಲ್ಲ ಮುತ್ತೈದೆಯರು ನಾಳೆ ಗಂಡನ ಆಯುಷ್ಯ ಆರೋಗ್ಯ ಸಲುವಾಗಿ ಈ ಪೂಜೆಯನ್ನು ಮಾಡೇ ಮಾಡ್ತಾರ್ರಿ. ಮತ್ತು ಅವ್ರವ್ರ ಪದ್ಧತಿ ಪ್ರಕಾರ ಅವ್ರು ಮಾಡಿರ್ತಾರೆ. ಒಬ್ಬೊಬ್ರ ಮನ್ಯಾಗ ಫೋಟೋ ಇಟ್ಟು ಪೂಜೆ ಮಾಡ್ತಾರ್ರಿ, ಒಬ್ಬೊಬ್ರ ಮನ್ಯಾಗ ಇಲ್ಲ. ಮತ್ತು ಒಬ್ಬೊಬ್ರು ಮನಿಯೊಳಗೆ ಪೂಜಾನೇ ಮಾಡಂಗಿಲ್ಲ, ಹೊರಗೆ ಹೋಗಿ ಆಲದ ಮರಕ್ಕೆ ಅಷ್ಟ ಮಾಡಿ ಬರ್ತಿರ್ತಾರೆ. ಹಿಂಗೆಲ್ಲ ಅವರಿ. ನಿಮ್ಮ ನಿಮ್ಮ ಪದ್ಧತಿ ಹೆಂಗವ ಅದನ್ನು ಫಾಲೋ ಅಪ್ ಮಾಡ್ರಿ. ಮತ್ತು ನಮ್ಮ ಮನೆಯೊಳಗೆ ಪದ್ಧತಿ ಆಲದ ಮರಕ್ಕೇನು ಹೋಗೋದಿಲ್ರಿ. ಬಟ್ ನಾ ಅರಳಿ ಮರಕ್ಕೆ ಹೋಗಿ ನಾ ಪ್ರದಕ್ಷಿಣೆ ದಿನಾನೇ ಹೋಗಿರ್ತೀನಿ, ಪ್ರದಕ್ಷಿಣೆ ಹಾಕಿ ಬರಂಗ ಬರ್ತೀನಿ ರೀ. ಮತ್ತು ಇಲ್ಲೇನದ ಮನಿಯೊಳಗೆ ಈಗೇನು ನಾನು ತೆಗಿಲಿಕತ್ತೀನಿ ರೀ ಆಲದ ಮರ, ಹಿಂಗೆ ಆಲದ ಮರ ತೆಗೆದು ಫೋಟೋ ಇಟ್ಟು ಪೂಜೆ ಮಾಡಿ ಉಡಿ ತುಂಬಿ, ಇದೇನು ನಾನು ನಿಮ್ಗೆ ಹೇಳಿದ್ನಲ್ಲ, ಈ ಪದ್ಧತಿ ನಮ್ಮ ಮನೆ ಒಳಗದ. ಮತ್ತು ಕತಿ ಓದ್ತೀವ್ರಿ. ಆ ಕತಿ ಎಲ್ಲರೂ ಕೇಳಬೇಕ್ರಿ, ಪದ್ಧತಿ ಇರಲಿ ಬಿಡಲಿ. ಮತ್ತು ನಾ ಅದಕ್ಕೆ ಇವತ್ತೇ ಆ ಕತಿನೂ ಅಪ್ಲೋಡ್ ಮಾಡ್ತೀನಿ ರೀ. ಯಾಕಂದ್ರೆ ನಾಳೆ ಒಬ್ಬೊಬ್ರ ಕಡೆ ಕತಿ ಇರ್ತದ, ಒಬ್ಬೊಬ್ರ ಕಡೆ ಇರಂಗಿಲ್ಲ. ಯಾಕಂದ್ರೆ ಕತಿ ಹೆಂಗ್ರಿ, ನಾವು ಓದಿದ್ರೂ ಅಷ್ಟ ಫಲ ಇರ್ತದ, ಕೇಳಿದ್ರೂ ಅಷ್ಟ ಫಲ ಇರ್ತದ. ಅದಕ್ಕೆ ನೀವು ಕೇಳಿದ್ರು ನಡೀತದ ನಾಳಿನ ದಿವಸ, ಓದಿದ್ರು ಬರ್ತದ, ಎರಡೂ ಆಗಲಿ ಅಂತ ತಿಳ್ಕೊಂಡು ಇನ್ನೊಂದು ವಿಡಿಯೋ ನಾ ಕತಿ ಇದ್ದದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ಸಾಯಂಕಾಲ ಮಾಡ್ತೀನಿ ರೀ ಆ ವಿಡಿಯೋ. ಈಗೇನದ, ಇದು ಆಲದ ಮರ ರಂಗೋಲಿಯಿಂದ ಹಾಕ್ಬೇಕ್ರಿ. ಇದು ಪದ್ಧತಿ ಇರಲಿ ಬಿಡಲಿ, ಹಾಕ್ರಿ, ನಡೀತದ. ಇದಕ್ಕೇನು ಪದ್ಧತಿ ಬೇಕು ಅಂತೇನಿಲ್ಲ. ಇಷ್ಟು ಆಲದ ಮರ ಹಾಕಿ ಫೋಟೋ ಇಟ್ಟು ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಏರಿಸಿ ಪೂಜೆ ಮಾಡೋದ್ರಿ. ಮತ್ತು ಒಬ್ಬೊಬ್ರ ಮನೆ ಹೆಂಗಿರ್ತ ಪದ್ಧತಿ, ಆಲದ ಮರಕ್ಕೆ ಹೋಗಿ ಮತ್ತು ದಾರ ತೋರಿಸಿದ್ನಲ್ರಿ, 5 ಎಳೆ ದಾರ ತೊಗೊಂಡು 5 ಸುತ್ತು 7 ಸುತ್ತು ಹಾಕಿ ಅದಕ್ಕೆ ಪೂಜೆ ಮಾಡಿಕೊಂಡು ಬರ್ತಾರ್ರಿ. ಅರಿಶಿಣ ನೀರು ಒಯ್ತಾರ್ರಿ, ಅರಿಶಿಣ ನೀರು ಒಯ್ದು ಹಾಕ್ತಾರೆ. ಮತ್ತು ಒಬ್ಬೊಬ್ರು ಮನೆಯೊಳಗೆ ಮಾಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿಗೆ ಅನುಗುಣವಾಗಿ ಮಾಡಿರಿ. ನನಗೆ ಯಾವ ಪದ್ಧತಿನೂ ಗೊತ್ತಿಲ್ಲರಿ ಅನ್ನೋರು ಏನದ, ಈಗ ನಾ ತೋರಿಸ್ಲಿಕತ್ತೀನಿಲ್ಲ, ಹಿಂಗೆ ಮಾಡಿದ್ರು ನಡೀತದ್ರಿ. ಮತ್ತು ಡ್ರೈ ಫ್ರೂಟ್ಸ್ ನೈವೇದ್ಯ ತೋರಿಸ್ರಿ. ಆಮೇಲೆ ಹಿಂದಾಗಡೆ ಏನದ, ಅನ್ನ ಪಾಯಸ ಮಾಡಿದ್ರು ನಡೀತದ, ಬರೀ ಸ್ವೀಟ್ ಏನರ ನೈವೇದ್ಯ ಮಾಡಿದ್ರು ನಡೀತದ್ರಿ. ಮತ್ತು ನಾಳಿನ ದಿವಸ ಶುಕ್ರವಾರನೇ 21ನೇ ತಾರೀಕಿಗೆ ವಟಸಾವಿತ್ರಿ ಪೂಜೆ ಅದ ರೀ. ಮತ್ತು ಶನಿವಾರ ದಿವಸ ಹುಣ್ಣಿಮೆ ಅದ, ಕನ್ಫ್ಯೂಸ್ ಮಾಡ್ಕೊಳಿಕ್ಕೆ ಹೋಗಬೇಡ್ರಿ. ಆದಷ್ಟು 7:30 8ರೊಳಗೆ ಪೂಜೆ ಮುಗಿಸ್ಬಿಡ್ರಿ. ಯಾಕಂದ್ರೆ 9-10 ಗಂಟೆಗೆ ನಂತರ ಮತ್ತೆ ರಾಹುಕಾಲ ಬಂದ್ಬಿಡ್ತದ. 10 ಗಂಟೆ ನಂತರ ಏನು ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅಷ್ಟು ಶ್ರೇಯಸ್ಸು ಅಲ್ರಿ ಅದು. ರಾಹುಕಾಲ ಬರಲಿ ಬಿಡಲಿ, 10ರ ನಂತರ ಪೂಜೆ ಮಾಡೋದು ಅಷ್ಟೊಂದು ಶ್ರೇಯಸ್ಸು ಅಲ್ರಿ. ಅದಕ್ಕೆ ಯಾವುದೇ ಪೂಜೆ ಆಯ್ತು ಆದಷ್ಟು 7 ಗಂಟೆ ಒಳಗೆ ಮಾಡೋದು ಭಾಳ ಉತ್ತಮ ರೀ. ಮತ್ತು ಈ ಪೂಜೆ ಕೂಡ ನೀವು ನಾಳೆಗೆ 7 ಗಂಟೆ ಒಳಗೆ ಮಾಡಿರಿ. ಮತ್ತೇನಾದರೂ ಡೌಟ್ಸ್ ಇದ್ರೆ ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ. ಮತ್ತು ಏನರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನನಗೆ ಗೊತ್ತಿದ್ದಷ್ಟು ಆನ್ಸರ್ ಮಾಡ್ತೀನಿ. ಗೊತ್ತಿರಲಿಲ್ಲ ಅಂದ್ರೂ ಮುಂಚೆನೇ ನೀವು ಕಮೆಂಟ್ ಮಾಡಿದ್ರಿ ಅಂದ್ರೆ ನನಗೆ ಗೊತ್ತಿದ್ದವ್ರ ಹತ್ರ ಕೇಳಿಕೊಂಡು ನಾನು ಆನ್ಸರ್ ಮಾಡ್ತೀನಂತ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಸಾಯಂಕಾಲ ಲೈವ್ ಜಾಯ್ನ್ ಆಗೋದು ಮರಿಲಿಕ್ಕೆ ಹೋಗಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದ್ರಿ, ದೇವರಿಗೆ ಉಡಿ ತುಂಬಬೇಕಾದ್ರೆ ಒಂದೇ ಬ್ಲೌಸ್ ಪೀಸು ಒಟ್ಟ ಉಡಿ ತುಂಬಲಿಕ್ಕೆ ಹೋಗ್ಬೇಡ್ರಿ. 2 ಬ್ಲೌಸ್ ಪೀಸೇ ತಗೋರಿ. ಹಳದಿ ಕೆಂಪು ತೊಗೊಂಡ್ರು ನಡೀತದ, ಹಸಿರು ಕೆಂಪು ಯಾವುದೋ ಚಂದ ಕಲರ್, ಬ್ಲ್ಯಾಕ್ ಇಂಥವು ಬಿಟ್ರಿ, ವೈಟ ಬ್ಲ್ಯಾಕ್ ಇವು ಒಂದು 2 ಕಲರ್ ಬಿಟ್ಟು 2 ಒಟ್ಟು ಬ್ಲೌಸ್ ಪೀಸು, ಹೊಸ ಬ್ಲೌಸ್ ಪೀಸ್ ಉಡಿ ತುಂಬಲಿಕ್ಕೆ ತಗೋಬೇಕ್ರಿ.